ಸ್ನೇಹಿತರೆ ನಮಸ್ಕಾರ. ಇವತ್ತು ಜಯರಾಮ್ ಭಟ್ ಅಂತ ಒಬ್ಬ ಕರ್ನಾಟಕದ ಕಲಾವಿದರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ತಮ್ಮ ವರ್ಕ್ ಬಗ್ಗೆ, ತಮ್ಮ ಬಗ್ಗೆ ಏನಾದ್ರು ಹೇಳಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾನು ಗಿಳಿಯಾರು ಜಯರಾಮ್ ಭಟ್ ಅಂತೇಳಿ, ಮೂಲತಃ ಕರ್ನಾಟಕದ ಪಾಣಾಜೆ ಅಂತೇಳಿ ಪುತ್ತೂರು ತಾಲೂಕಿನ ಒಂದು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ನನ್ನ ಸಣ್ಣ ವಯಸ್ಸಿನಲ್ಲಿ ಎಲ್ಲ ಅದೊಂದು ರಿಸರ್ವ್ ಫಾರೆಸ್ಟ್ ಮಧ್ಯೆ ಇರುವ ಒಂದು ತೋಟ. ಹಾಗೆ ಈ ರಕ್ಷಿತಾರಣ್ಯ ತೋಟ ಇಂಥ ಮಧ್ಯದಲ್ಲಿ ಹುಟ್ಟಿ ಬೆಳೆದವನು. ಅದರ ನಂತರ ಪುತ್ತೂರಿನಲ್ಲಿ, ಉಡುಪಿ, ಬಾಂಬೆ ಮುಂತಾದ ಕಡೆಗಳಲ್ಲಿ ನನ್ನ ವಿದ್ಯಾಭ್ಯಾಸ ಆಯಿತು. ಬಾಂಬೆಯಲ್ಲಿ ಕೆಲಸದಲ್ಲಿಯೂ ಇದ್ದೆ. ಆಮೇಲೆ ಬಂದು ಬೆಂಗಳೂರಿನಲ್ಲಿ ಸೆಟ್ಲ್ ಆದೆ 83ಯಿಂದ. ಈ ಚಿತ್ರಕಲೆಯಲ್ಲಿ ಸಣ್ಣ ವಯಸ್ಸಿನಲ್ಲಿ ಇದ್ದ ಇಂಟ್ರೆಸ್ಟು ಕ್ರಮೇಣ ಜಿ.ಎಸ್. ಶೆಣೈಯವರು, ಅಕ್ಷಯ್ ಕುಮಾರ್ ಝಾ ಬಾಂಬೆಯಲ್ಲಿ, ಕಾಸರಗೋಡಿನ ಪುಣಿಚಿತ್ತಾಯರು, ಮತ್ತು ಮುಖ್ಯವಾಗಿ ವಿ.ಬಿ. ಹಿರೇಗೌಡರ್, ಇವರೆಲ್ಲ ನನ್ನ ತುಂಬ ಆತ್ಮೀಯರು. ಮತ್ತು ಅವರಿಂದಾಗಿ ನನಗೆ ಚಿತ್ರಕಲೆಯಲ್ಲಿ ಬೇಕಾದ ಒಂದು ವಿದ್ಯಾಭ್ಯಾಸ ಅಂತಲೇ ಹೇಳ್ಬೋದು ಸಿಕ್ಕಿದೆ ಮತ್ತು ನಾನು ಮಾಡ್ತಾ ಇದ್ದೇನೆ ಈಗ ಈ ಚಿತ್ರಕಲೆ. ಇಲ್ಲಿ ಮುಖ್ಯವಾಗಿ ಈಗಿನ ಪ್ರಸ್ತುತ, ಮೊದಲು ಪೋರ್ಟ್ರೇಟ್ ಮಾಡ್ತಾ ಇದ್ದೆ ಜಾಸ್ತಿ, ಪೋರ್ಟ್ರೇಟ್ಸ್ ಮತ್ತು ರಿಯಲಿಸ್ಟಿಕ್ ಪೇಂಟಿಂಗ್. ಬಟ್ ಇತ್ತೀಚಿನ ದಿನಗಳಲ್ಲಿ ನನಗೆ ಅದೇನೋ ಸಂತೋಷ ಸಿಗ್ತದೆ. ಈ ಅಮೂರ್ತ ಕಲೆಯಲ್ಲಿ ಹೆಚ್ಚು ನನ್ನನ್ನು ಅವಳ ಇದು ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಅಂದರೆ abstract, ಅಮೂರ್ತ, ಮೂರ್ತಿ ಇಲ್ಲದ್ದು. ಈ ಒಂದು ನಮ್ಮ ಊರು ಕಡೆಯ ಕಾಡು, ಇಲ್ಲ ನಾನು ಹೋಗುವ ಟ್ರಾವೆಲಿಂಗ್ನಲ್ಲಿ ಈ ಉತ್ತರ ಭಾರತದಲ್ಲಿರುವಂಥ ಗುಡ್ಡಗಾಡು ಪ್ರದೇಶ ಅಥವಾ ಹಿಲ್ ಸ್ಟೇಷನ್, ಇಂಥದ್ದು ನನಗೆ ಪ್ರೇರಣೆ. ನಾನು ಒಂದು ಪೇಂಟಿಂಗ್ ಶುರು ಮಾಡಿ ಅರ್ಧದಲ್ಲಿ ನನಗೆ ಅಲ್ಲಿರುವ ಆ ಪ್ರದೇಶದ ಚಿತ್ರಣ ಮನಸ್ಸಿಗೆ ಕಾಣ್ತದೆ. ಅದನ್ನೇ ನಾನು ಮತ್ತೆ ಡೆವಲಪ್ ಮಾಡ್ತೇನೆ ಒಂದು ಅರ್ಧದ ನಂತರ. ಇದರಲ್ಲಿ ಈ ಪರ್ಟಿಕ್ಯುಲರ್ ಪೇಂಟಿಂಗ್ನಲ್ಲಿ ನಾನು ನಮ್ಮ ರುಟೀನ್ ಏನು ಕಂಪೋಸಿಷನ್ ಥಿಯರಿ ಇರುತ್ತೆ, 2/3 ಸಬ್ಜೆಕ್ಟ್ ಬ್ಲ್ಯಾಂಕ್ ಕಮ್ಮಿ, ಅದನ್ನು ಬಿಟ್ಟು ಬಿಟ್ಟು ನೆಗೆಟಿವ್ ಸ್ಪೇಸನ್ನೇ ಹೆಚ್ಚಾಗಿ ತೆಕ್ಕೊಂಡು ಈ ಕಂಪೋಸಿಷನ್ ಮಾಡಿದೆ. ಅದೇನೋ ಸಂತೋಷ ಕೊಡ್ತು ಪೇಂಟಿಂಗ್ನಲ್ಲಿ. ಹಾಗಾಗಿ ಇದೊಂದು ಯೂನಿಕ್ ಪೇಂಟಿಂಗ್. ನೇಚರೇ, ಅಲ್ಲಿನ ಚಿತ್ರಣವೇ, ಯಾವುದು ಈ ನಾರ್ತ್ ಉತ್ತರ ಭಾರತದ ಕೆಲವು ಗುಡ್ಡಗಾಡು ಪ್ರದೇಶದ ಚಿತ್ರಣವನ್ನೇ ಹೆಚ್ಚು ನೆಗೆಟಿವ್ ಸ್ಪೇಸ್ ಕೊಟ್ಟು ಇದರಲ್ಲಿ ನಾನು ಮಿನಿಮಮ್ ಕಲರ್ಸಿನ ಮೂಲಕ ಮಾಡಿದ್ದೇನೆ. ಇದು ನನಗೆ ಖುಷಿ ಕೊಡ್ತದೆ ಇಂಥದ್ದು ಮಾಡುವಾಗ.
ಈಗ ನಾರ್ತ್ ಇಂಡಿಯಾ ಅಂತಂದ್ರೆ ಈಗ abstract ಅಂತ ಮಾಡಿದ್ರು ಕೂಡ ನಾವು ದೂರದಲ್ಲಿ ನೋಡಿದಾಗ ಆ ನಾರ್ತ್ ಇಂಡಿಯಾದು ಕಾನ್ಸೆಪ್ಟ್, ನಾರ್ತ್ ಇಂಡಿಯಾ ಲ್ಯಾಂಡ್ಸ್ಕೇಪ್ ಅದು ಇಲ್ಲಿ ಕಾಣಿಸ್ತಾ ಇದೆ.
ಹೌದು. ಹೌದು. ಹೌದು.
ಆ ಡಿಸ್ಟೆನ್ಸಿಗೆ ಹತ್ತಿರ ನೋಡಿದಾಗ ಅವು ಕಾಣಿಸ್ತದೆ.
ಹೌದು. ಹೌದು.
ಅದೊಂದು ಎಲ್ಲೋ ಒಂದು ಕಡೆ ಕಾಣಿಸ್ತದೆ.
ಹೌದು, ನನಗೆ ಅದನ್ನೇ ಹೇಳಿದ್ ನಾನು. ನನ್ನ ಒಂದು ಕೆಲಸ ವರ್ಕ್ ಒಂದು ಅರ್ಧ ಆಗುವಾಗ ನನಗೆ ಅಲ್ಲಿ ನನಗೆ ಏನು ಬೇಕು ಅಲ್ಲಿ ಕಾಣಲಿಕ್ಕೆ ಶುರುವಾಗ್ತದೆ. ಅದನ್ನೇ ನಾನು ಮತ್ತೆ ಡೆವಲಪ್ ಮಾಡಿ ಫಿನಿಶಿಂಗ್ ಮಾಡ್ತೇನೆ. ಹೆಚ್ಚಿನದು ಈ ನಮ್ಮ ಇದೆಂತ ಹೇಳಿದ್ರೆ ಪ್ರಕೃತಿ ಒಂದು ಸೌತ್ ಇಂಡಿಯಾ ಇರ್ಬೋದು, ನಾರ್ತ್ ಇಂಡಿಯಾ ಇರ್ಬೋದು, ಅಥವಾ ಕೆಲವು ಸಲ ಬೇರೆ ದೇಶಗಳದ್ದು ಸಹ ನಾನು ಮಾಡಿದ್ದುಂಟು. ಅಲ್ಲಿ ಹೋದ ಮನಸ್ಸಿನಲ್ಲಿ ಬರ್ತದೆ ಅದು ಮಾಡುವಾಗ. ಕೆಲವು ಶ್ರೀಲಂಕಾದ ಗುಹೆಗಳದ್ದು ಮಾಡಿದ್ದೇನೆ, ಅಲ್ಲಿ ಆ ಕಡೆ ಇದೆ ಅದು. ಇದು ಮುಖ್ಯವಾಗಿ ಚಾರ್ಧಾಮ ಹೋದಾಗ ಕೇದಾರ್ಧಾಮ ಆ ಸೈಡ್ನಲ್ಲಿ ಮನಸ್ಸಿಗೆ ಕಂಡಂತ ಒಂದು ಇದು ವ್ಯಾಲಿ ಆಫ್ ಫ್ಲವರ್ಸ್ ಎಲ್ಲ ಇದೆಯಲ್ಲ ಆ ಸೈಡಿನ.
ಎಲ್ಲ ಫುಲ್ ಪ್ಯಾಚಸ್.
ದೂರ ದೂರ ಹೋದ ಹಾಗೆ ಅದು ಅದರದ್ದು ಇಫೆಕ್ಟ್ ಕೊಡ್ಲಿಕ್ಕೆ ಶುರುವಾಗ್ತದೆ. ಮತ್ತೆ ಹೆಚ್ಚಿನದರಲ್ಲಿ ನಾನು ಪ್ರಕೃತಿ ಮಾಡುವಾಗ ಅದರಲ್ಲಿ ನೀರು, ಆಕಾಶ ಮತ್ತೆ ಕಾಡು ಇಂಥದನ್ನು ಹೆಚ್ಚು ತೆಕ್ಕೊಳ್ತೇನೆ. ಮತ್ತೆ ಅದಕ್ಕೆ ಸರಿಯಾಗಿ ಆ ರೂಪ ಕೊಡ್ಲಿಕ್ಕೆ ಬಯಸ್ತೇನೆ. ಹೌದು ಹೌದು. ಇದೊಂದು ವರ್ಕ್ ನನಗೆ ತುಂಬಾ ಖುಷಿ ಕೊಟ್ಟ ವರ್ಕ್. ಇದು ನಾನು ಒಂದೇ ದಿವಸದಲ್ಲಿ ಮಾಡಿದ ವರ್ಕ್. ಇದರ ಸೈಜು 3 ಫೀಟ್ 5 ಫೀಟ್ ಇದೆ. ಬಟ್ ಬೆಳಿಗ್ಗೆ 7 ಗಂಟೆಗೆ ಶುರು ಮಾಡಿ ಸಾಯಂಕಾಲ 6 ಗಂಟೆಗೆ ಕಂಟಿನ್ಯೂಸ್ ವರ್ಕ್ ಮಾಡಿ ಫಿನಿಶ್ ಮಾಡಿದಂಥ ವರ್ಕ್ ಇದು. ಅದರಲ್ಲಿ ಬೇರೆ ಬೇರೆ ಟೆಕ್ನಿಕ್ ಯೂಸ್ ಮಾಡಿದ್ದೇನೆ. ಆಮೇಲೆ ಫಿನಿಶಿಂಗ್ನಲ್ಲಿ ನೈಫ್ನಲ್ಲಿ ಫಿನಿಶ್ ಮಾಡಿದೆ. ಈ ವರ್ಕ್ ಹಾಗೆ. ಇದು ಉತ್ತರ ಪ್ರದೇಶ ಮುಖ್ಯವಾಗಿ ಅಲ್ಲಿರುವ ಗುಡ್ಡಗಾಡು ಕಡೆಯಲ್ಲಿ ಜನರು ಎಲ್ಲ ಮನೆಗಳ ಹತ್ತಿರ ಇರ್ತದೆ. ಪ್ಲಸ್ ಆ ಮನೆಗಳಲ್ಲಿ ಇರುವವರಿಗೆ ಒಬ್ಬರನ್ನು ಬಿಟ್ಟು ಇನ್ನೊಬ್ಬರಿಗೆ ಇರ್ಲಿಕ್ಕೆ ಆಗುದಿಲ್ಲ. ನನ್ನಷ್ಟಕ್ಕೆ ಜೀವನ ಮಾಡ್ತೇನೆ ಅಂತ ಆಗುದಿಲ್ಲ, ಅವರ ಅವಲಂಬನೆ ಬೇಕೇ ಬೇಕು. ಹಾಗಾಗಿ ಎಲ್ಲರನ್ನೂ ಹಾಸುಹೊಕ್ಕಾಗಿ ಇಡುವಂತಹ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಈ ಮನೆಗಳು ಮಾಡಿದ್ದು. ಹತ್ತಿರದಿಂದ ನೋಡಿದ್ರೆ ಬರೀ ಸ್ಮಜ್ಜಾಗಿ ಕಾಣುತ್ತೆ, ದೂರ ಹೋದ್ರೆ ಆ ಇಫೆಕ್ಟ್ ಕಾಣ್ತದೆ. ಅಥವಾ ನೋಡುಗನಿಗೆ ಇನ್ನೊಂದು ಬೇರೆ ಕಂಡ್ರು ಅದು ನನಗೆ ಅದು ನಮ್ಮನೆ ನನ್ನ ಎಂತ ಹೇಳ್ತೀರಾ, ಸಕ್ಸಸ್. ಒಂದೇ ತರ ಕಾಣಬೇಕು ಅಂತಿಲ್ಲ, ನಿಮ್ಮ ಕಣ್ಣಿಗೆ ನೋಡುವವರಿಗೆ ಬೇರೆ ತರ ಕಂಡು ಅಡ್ಡಿಲ್ಲ. ಹೆಚ್ಚಿನ ನನ್ನ ಪೇಂಟಿಂಗ್ನಲ್ಲಿ ನಾನು ವಿವರಣೆ ಕೊಡೋದಕ್ಕಿಂತ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಅದನ್ನು ನೋಡಿದರೆ ಅದಕ್ಕೆ ಹೆಚ್ಚು ಅರ್ಥ ಬರ್ತದೆ. ಈ ಪೇಂಟಿಂಗು ಹಾಗೆ ದೂರ ಹೋದ ಹಾಗೆ ಅದು ಅದರ ನಮ್ಮ ಕಣ್ಣಿಗೆ ಜಾಸ್ತಿ ಜಾಸ್ತಿ ಅದರದ್ದು ಇಫೆಕ್ಟ್ ಕೊಡ್ತಾ ಹೋಗ್ತದೆ. ಅದಕ್ಕೆ ಸರಿಯಾಗಿ ರೂಪಕವಾಗಿ ಎಲ್ಲ ಅದರ ಪ್ಯಾಚ್ಗಳನ್ನು ಹಾಕುತ್ತೆ.
ಆರ್ಟಿಸ್ಟ್ ಲೆಜೆಂಡ್ ಫಾರ್ಮುಲಾ
ಅದೇ.
ಚೆನ್ನಾಗಿ ಮಾಡ್ತಿದ್ರು.
ಓಕೆ, thank you. ಅದು ಚಾನ್ಸ್ ಇದೆ, ಯಾಕಂದ್ರೆ ನನ್ನ
ಸಾಕಷ್ಟು ಸಾಕಷ್ಟು ಜನಕ್ಕೆ ಕೈ ಸಿಗಲ್ಲ ಅದು. ಸಾಕಷ್ಟು ಜನ ಆರ್ಟಿಸ್ಟ್ಗಳಿಗೆ ಅರ್ಥನೇ ಆಗಲ್ಲ. ಎಲ್ಲ ಫ್ಲಾಟ್ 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 ಮಾಡ್ತಿರ್ತಾರೆ. ಅವರಿಂದ ಪರ್ಸ್ಪೆಕ್ಟಿವ್, ಕಲರ್ ಪರ್ಸ್ಪೆಕ್ಟಿವ್ ಅಂದ್ರೆ ಸಾಕಷ್ಟು ಗೊತ್ತೇ ಇಲ್ಲ. ಅದು ಕಲರ್ ಪರ್ಸ್ಪೆಕ್ಟಿವ್ ಬರಲ್ಲ. ಯಾವುದು ಒಂದು
ಹೌದು, ಕಲರ್ ಕರೆಕ್ಟ್.
ಅದು ಕಲರ್ ಪರ್ಸ್ಪೆಕ್ಟಿವ್ ಅನ್ನೋದೇ ಅರ್ಥ ಆಗೋದಿಲ್ಲ ಸಾಕಷ್ಟು.
ಹೌದು. ಈ ಪೇಂಟಿಂಗ್ ಮಾಡಲಿಕ್ಕೆ ಯಾವುದೇ ನಾನು ಸ್ಕೆಚ್ ಹಾಕಿಲ್ಲ, ಡೈರೆಕ್ಟ್ ನೀವು ಹೇಳಿದಾಗೆ ಕಲರ್ನಲ್ಲೇ ಶುರು ಮಾಡಿ ಕಲರ್ನಲ್ಲೇ ಫಿನಿಶ್ ಮಾಡಿದೆ.
ಸಾಕಷ್ಟು
ಕೆಲವು ಟೆಕ್ನಿಕ್ ಯೂಸ್ ಮಾಡಿದ್ದೇನೆ, ಕೂಂಬು ಯೂಸ್ ಮಾಡೋದು, ರೋಲರ್ ಯೂಸ್ ಮಾಡೋದು ಅಂಥದ್ದು ಯೂಸ್ ಮಾಡಿದ್ದೇನೆ. ಅಲ್ಲದಿದ್ದರೆ ಕಲರ್ನಲ್ಲೇ ಅದರದ್ದು ಕಂಪೋಸಿಷನ್ ಫುಲ್ ಮಾಡಿದ್ದು.
ನಕ್ಷತ್ರ.
ಈ ಪರ್ಟಿಕ್ಯುಲರ್ ಇದರಲ್ಲಿ, ಈ ಪರ್ಟಿಕ್ಯುಲರ್ ಪೇಂಟಿಂಗ್ನಲ್ಲಿ ಎರಡು ಒಟ್ಟಿಗೆ ಸೇರಿದ್ರೂ ಒಂದು ಕಾಂಪೋಸಿಷನ್, ಪ್ರತ್ಯೇಕವಾಗಿಯೂ ಅದು ಕಂಪೋಸಿಷನ್
ವೇರಿಯೇಷನ್ಸ್ ಜಾಸ್ತಿ ಇರುತ್ತೆ. ಅವರೆಲ್ಲ ಪೀಸ್ ನಾಲ್ಕು ಪೀಸ್
ಮಾಡೋ ತರ ಮಾಡಿದ್ದೇನೆ.
ಪೇಂಟಿಂಗ್
ಹೌದು
ಒಂದೇ
ಹೌದು.
ನಾಲ್ಕು ಪೀಸ್ ಮಾಡಿದ್ರೆ
ಸೊ ಆಗಲ್ಲ, ಇದರಲ್ಲಿ ನಾನು ಶುರು ಮಾಡುವಾಗಲೇ ಆ ಥರ ಬರಬೇಕು ಅಂತ ಹೇಳಿ ಮಾಡಿದ್ದು.
ಪೀಸ್ ಮಾಡಿದ್ರೆ ಅಷ್ಟು ಹಿರೇಗೌಡರು ಹೇಳ್ತಾ ಇದ್ರು, ದಾವಣಗೆರೆ ಸ್ಕೂಲ್ ಆಫ್ ಆರ್ಟ್ ಪ್ರಿನ್ಸಿಪಲ್ ಆಗಿದ್ರು.
ಹೌದು, ಅವರೇ ನನ್ನ ಗುರುಗಳವರೇ ಚಿತ್ರಕಲೆಗೆ ನನ್ನನ್ನು.
ದಾವಣಗೆರೆ ಪಕ್ಕದಲ್ಲಿ
ಓಹೋ, ನನ್ನ
ದಾವಣಗೆರೆಯಲ್ಲಿ ಸೀಟ್ ಸಿಗದೆ ವಾಪಸ್ ಹೋಗಿದ್ದಾರೆ.
ಚಿತ್ರಕಲೆಯ ಬಗ್ಗೆ ಸಣ್ಣ ವಯಸ್ಸಿಂದಲೇ ಅಭಿರುಚಿ ಇದ್ರೂ ಕೂಡ ಅದರನ್ನು ನನ್ನನ್ನು ಇದು ಮಾಡಿದ ಒಬ್ರು ಜಿ ಎಸ್ ಶೆಣೈ, ಇನ್ನೊಬ್ರು ಹಿರೇಗೌಡರು. ಯಾರಿಗೂ
ಲೈಫ್ ಬಗ್ಗೆ
ಒಂದು ನಾಲೆಜ್ ಮತ್ತೆ ವ್ಯಕ್ತಿತ್ವವೇ ತುಂಬಾ ಒಳ್ಳೆ ವ್ಯಕ್ತಿತ್ವ. ಅವರಿಗೆ ಹೇಳಿಕೊಡುದ್ರಲ್ಲೇ ಸಂತೋಷ.
ಟೀಚರ್ ಅಂದ್ರೆ
ಹೌದು ಹೌದು.
ಯಾಕಂದ್ರೆ ಟೀಚರ್
ನನ್ನ ಬೇರೆ ಶಾಲೆಯಲ್ಲಿ ಇದ್ದ ಒಟ್ಟು ನನ್ನ one of the best teachers ನನ್ನ ಲೈಫಲ್ಲಿ ಅವರು ಬಂದವರು.
ಒಂದೇ ಸೈಜ್.
ಹಾ, ಇಲ್ಲಿ ನಾನು ಒಂದೇ ಸೈಜನ್ನು ಸಾಮಾನ್ಯವಾಗಿ ಒಂದು 8-10 ಒಟ್ಟಿಗೆ ಮಾಡ್ತೇನೆ. ಯಾಕಂದ್ರೆ ಒಂದೊಂದು ಪೇಂಟಿಂಗ್ನಲ್ಲೂ 3-4 ಲೇಯರ್ ಕೊಡಬೇಕಾಗ್ತದೆ. ಸೊ ಹೀಗೆ 4-8 ಒಟ್ಟಿಗೆ ಮಾಡುವಾಗ ಒಂದು ಲೇಯರ್ ಕೊಟ್ಟು ಮರುದಿನ ಮತ್ತೆ ಇನ್ನೊಂದು ಲೇಯರ್, ಹಾಗೆ ಒಂದು 4-5 ದಿವಸದಲ್ಲಿ ಒಂದು 8-10 ಮಾಡ್ಲಿಕ್ಕೆ ಆಗ್ತದೆ. ಒಂದು ಡ್ರೈಯಿಂಗ್ ಮತ್ತೆ ಅದರ ಬಗ್ಗೆ ಸ್ವಲ್ಪ ಒಂದು ಲೇಯರ್ ಆದ್ಮೇಲೆ ಅದರ ಎದುರು ಕೂತು ನಮಗೆ ಒಂದು ಅರ್ಧ ಗಂಟೆ ಅದರ ಬಗ್ಗೆ ಇನ್ನೇನ್ ಮಾಡ್ಬೋದು ಹೇಳುವಂತ ಒಂದು ಸ್ಟಡಿ ಮಾಡುವ ಟೈಮ್ ಬೇಕಾಗ್ತದೆ. ಹಾಗೆ ಆ ಥರ ಮಾಡುವಾಗ ಒಂದು ಮಾಡಿದ್ರು ಅಷ್ಟೇ ಟೈಮ್ ಬೇಕು, 10 ದಿನ. 10 ಮಾಡಿದ್ರು ಅಷ್ಟೇ ಟೈಮ್ನಲ್ಲಿ ಮುಗಿಸ್ಲಿ ಮಾಡ್ಲಿಕ್ಕೆ ಆಗ್ತದೆ. ಇದು ಈಗ ನನ್ನ ಇತ್ತೀಚಿನ ಪೇಂಟಿಂಗ್. ಇಲ್ಲಿ ನಾನು ಯಾವುದೇ ರೂಪವನ್ನು ಅಥವಾ ಲ್ಯಾಂಡ್ಸ್ಕೇಪ್ ತೆಕ್ಕೊಂಡಿಲ್ಲ. ಇದು ಪೂರ್ತಿ ಅಮೂರ್ತ. ಅದೇನೋ ಜಾಸ್ತಿ ನೆಗೆಟಿವ್ ಸ್ಪೇಸ್ ಕೊಟ್ಟಷ್ಟು ಚಂದ ಕಾಣಲಿಕ್ಕೆ ಶುರುವಾಯಿತು.
ಒಂದ್ಸಾರಿ ಒಂದೇನಾದ್ರು ಒಂದು ಲ್ಯಾಂಡ್ಸ್ಕೇಪ್ ಅಥವಾ ಒಂದು ವರ್ಕ್ ಅನ್ನು ನೋಡ್ಬಿಟ್ರೆ ಎಲ್ಲರೂ ಅದನ್ನೇ ಹುಡುಕ್ತಾ ಇರ್ತೀವಿ.
ಹೌದು ಹೌದು.
ಇಲ್ಲಿ ನೋಡಿ, ಇಲ್ಲಿ ಯಾವ್ದೋ ಒಂದು ಟವರ್, ವಾಚ್ ಟವರ್,
ಹಾ,
ಆಂಟೆನಾ.
ಹೌದು, ಖಂಡಿತ. ಸೊ ನೋಡೋರಿಗೆ ಅವರಿಗೆ ಬೇಕಾದ ಹಾಗೆ ಇಮ್ಯಾಜಿನ್ ಮಾಡ್ಬೋದು.
ಒಂದ್ಸಾರಿ ಒಂದ್ಸತಿ ನಾವು
ಹಾ, ಹೌದು. ಇದರಲ್ಲಿಯೂ ಯಾವುದೇ ರೂಪವನ್ನು ಕೊಡದಿದ್ರು ಎಲ್ಲ ರೂಪ ಇದೆ ಆ ಥರ. ಒಂದು ಮುಖ್ಯವಾದ ಮಾತೇನೆಂದ್ರೆ, ನಾವು ಎಷ್ಟೇ ಅಮೂರ್ತ ಕಲೆ ಮಾಡಿದ್ರು ನಮ್ಮ ಬೇಸಿಕ್ ಫೌಂಡೇಶನ್ ಏನಿದೆ, ಒಂದು ಚಿತ್ರಕಲೆಯಲ್ಲಿ ಮಿನಿಮಮ್ 6 ಥಿಯರಿ ಇರುತ್ತೆ, ಕಂಪೋಸಿಷನ್ ಥಿಯರಿ. ಆ 6 ಥಿಯರಿ ಬರಲೇಬೇಕು, ಇಲ್ಲದಿದ್ರೆ ಚಿತ್ರ ಪರಿಪೂರ್ಣ ಆಗಲ್ಲ. ಹಾ ಹಾ, ಪರಿಪೂರ್ಣ ಆಗಲ್ಲ.
ವಿಜುವಲ್ ಡಿಕ್ಷನರಿ ಅಂತ ಹೇಳ್ತಾ ಇರ್ತಾರೆ.
ಹೌದು
ನಮ್ಮ ಡಿಕ್ಷನರಿ, ವಿಜುವಲ್ ಡಿಕ್ಷನರಿ ಅಂದ್ರೆ ಏನು ಅರ್ಥ ಆಗಲ್ಲ. ವಿಜುವಲ್ ಡಿಕ್ಷನರಿ ಎಲ್ಲಿದೆ? ವಿಜುವಲ್ ಡಿಕ್ಷನರಿ ಸ್ಕೂಲಲ್ಲಿ ಇದೆಯಾ?
ಹೌದು, ಕರೆಕ್ಟ್.
ವಿಜುವಲ್ ಡಿಕ್ಷನರಿ
ಅದು ತುಂಬಾ
ವಿಜುವಲ್ ಡಿಕ್ಷನರಿ ಅಂದ್ರೆ ಇದ್ದಂಗೆ ಇಮೇಜ್ ಇಮೇಜ್ ಏನೇ ನೋಟಿಸ್ಕೊ ಸುಮ್ ಸುಮ್ಮನೆ ಅಕ್ಷರ ಯಾವ್ದು
ಆಗುದಿಲ್ಲ. ಮುಖ್ಯವಾಗಿ
ಒಂದು ಕೈ ಕೆಲವೊಂದು ಭಾಗ ತೋರಿಸ್ಬಿಟ್ಟು
ಹೌದು
ಕೈ ಭಾಗ ಕೈ.
ಹೌದು, ಅದು ಬರ್ಬೇಕಾಗ್ತದೆ. ಥಿಯರಿಯಲ್ಲಿ ಏನಾಗ್ತದೆ, ಈಗ ಈ ಈ ಈ ಚಿತ್ರವನ್ನೇ ತೆಕ್ಕೊಂಡ್ರೆ ಈಗ ನಾವು ಮಾಡ್ತಾ ಮಾಡ್ತಾ ಆಟೋಮೆಟಿಕ್ ಆಗಿ ಆ ಥಿಯರಿ ಇಂಪ್ಲಿಮೆಂಟ್ ಆಗತ್ತೆ, ಬರುತ್ತೆ. ಆದ್ರೂ ನಾನು ಕಡೆಗೆ ಲಾಸ್ಟ್ ಏನ್ ಮಾಡ್ತೇನೆ ಅಂದ್ರೆ ರಿದಮ್ ಬಂತ ಇಲ್ವಾ ನೋಡ್ತೀನಿ. ಈಗ ಆ ರಿದಮ್ ಕೊಟ್ಟಿಲ್ಲ ಅಂದ್ರೆ ನಮ್ಮ ಕಣ್ಣು ಒಂದೇ ಕಡೆ ಸ್ಟಕ್ ಆಗ್ತದೆ. ಈಗ ಏನು ಕಣ್ಣು ಓಡ್ತದೆ. ಈಗ ಇಲ್ಲಿಂದ ಈ ಪ್ರದೇಶದಿಂದ ಇಲ್ಲಿಂದ ನೀವು ಹೀಗೆ ಶುರು ಮಾಡಿದ್ರಿ ನೋಡ್ಲಿಕ್ಕೆ, ಕಣ್ಣು ಈ ತರ ಆಗಿ ಹೀಗೆ ಹೋಗ್ತದೆ, ಈ ತರ ಇಲ್ಲಿಂದ ಹೀಗೆ ಹೋಗ್ತದೆ, ಕಣ್ಣು ಹೀಗೆ ಹೋಗ್ತದೆ. ಅದು ರಿದಮ್ ಪ್ಲಸ್ ಬ್ಯಾಲೆನ್ಸಿಂಗು ಬೇಕಾಗ್ತದೆ. ನನಗೆ ಇಲ್ಲಿ ಇಲ್ಲಿಷ್ಟು ಸಬ್ಜೆಕ್ಟ್ ಕೊಟ್ಟೆ, ಇದು ಅದನ್ನು ಈ ಒಂದು ಸಣ್ಣ ಪೀಸ್ ಅದನ್ನು ಬ್ಯಾಲೆನ್ಸಿಂಗ್ ಮಾಡ್ತದೆ.
4 4.
ಹಾ, ಹಾಗಾಗಿ ಆ ಥಿಯರಿ ಬಾರದಿದ್ರೆ ಆ ಚಿತ್ರಕಲೆ ಪೂರ್ತಿ ಆಗುದಿಲ್ಲ.
4.
ಈ ಒಂದು ವರ್ಕ್ ಇದು 36 inch by 36 inch size, 3 feet by 3 feet. ಇದರಲ್ಲಿ ನಾನು ಸಬ್ಜೆಕ್ಟ್ ಇದರಲ್ಲಿ ನಾನು ನಿಮಗೆ ಅದರಲ್ಲಿ ಟೆಕ್ನಿಕ್ ನಾನು ಏನೇನು ಹೇಗೆ ಮಾಡಿದ್ದೇನೆ ಅಂತ ಹೇಳ್ತೇನೆ. ಯಾರಿಗಾದರೂ ಉಪಯೋಗ ಆಗೋದಾದ್ರೆ ಆಗಲಿ.
ಆಕ್ರಿಲಿಕ್ ನಲ್ಲಿ ಶುರು ಮಾಡಿದೆ. ಆಕ್ರಿಲಿಕ್ ನಲ್ಲಿ ಶುರು ಮಾಡಿ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡಿ ಲಿಕ್ವಿಡ್ ಕಲರ್ ಅನ್ನು ನನಗೆ ಬೇಕಾದ ಕಲರ್ ಹಾಕಿದೆ. ಕಾಡು ಪ್ರದೇಶಕ್ಕೆ ಬೇಕಾದ ಕಲರ್ಸ್ ಹಾಕಿ ಬ್ಯಾಲೆನ್ಸಿಂಗ್ ಸಬ್ಜೆಕ್ಟ್ ಕಲರ್ಸ್ ಅನ್ನು ತೆಕ್ಕೊಂಡು ವ್ಯಾಕ್ಯೂಮ್ ಕ್ಲೀನರ್ ಇಂದ ಅದನ್ನು ಸ್ಪ್ರೆಡ್ ಮಾಡಿದೆ. ಮಾಡಿಬಿಟ್ಟು ಅದು ಡ್ರೈ ಆದ ಮೇಲೆ ಅದರ ಮೇಲೆ ವರ್ಕ್ ಮಾಡಿ ನನಗೆ ಬೇಕಾದ ರೂಪ ತಂದೆ. ಆಮೇಲೆ ಫಿನಿಶಿಂಗ್ ಆಯಿಲ್ ನಲ್ಲಿ ಮಾಡಿದೆ, ಆಯಿಲ್ ಪೇಂಟಿಂಗ್ ಅಕ್ರಿಲಿಕ್ ನ ಮೇಲೆ. ಹಾಗಾಗಿ ಇದು ಈ ಒಂದು ಎಫೆಕ್ಟ್ ಬಂದದ್ದು. ಸಬ್ಜೆಕ್ಟ್ ನಿಮಗೆ ಬೇಕಾದ ಹಾಗೆ ಅದನ್ನು ತೆಕ್ಕೊಳ್ಬಹುದು. ಇದು ಇಲ್ಲಿ ತುಂಬಾ ವರ್ಕ್ ಆಗಿದೆ, ಯಾಕಂದ್ರೆ ಲೇಯರ್ ಮೇಲೆ ಲೇಯರ್, ಒಂದು ಐದಾರು ಲೇಯರ್ ಕೊಟ್ಟಿದ್ದೇನೆ ಇದರಲ್ಲಿ. ಆಕ್ಸಿಡೆಂಟಲ್ ಆಗಿ ಬಂದಂತ ಕೆಲವು ಇಫೆಕ್ಟ್ಗಳನ್ನು ಉಳಿಸಿಕೊಂಡಿದ್ದೇನೆ. ಸನ್ಸೆಟ್ ಮಾಡುವಾಗ ಸನ್ನಿನ ಈ ಕಡೆ ಒಂದು ಲೈನ್ ಬಂದದ್ದು, ಈ ಲೈನ್ ನನಗೆ ನೆಪ್ಚೂನ್ ತರ ಒಂದು ಇಫೆಕ್ಟ್ ಬಂದದ್ದನ್ನು ಹಾಗೆ ಉಳಿಸ್ಕೊಂಡೆ. ಸಬ್ಜೆಕ್ಟ್ ಆಗಿ ಬೇಕಿದ್ರೆ, ಆಕ್ಚುಲಿ ಸಬ್ಜೆಕ್ಟ್ ಬೇಡ, ಮನಸ್ಸಿಗೆ ಬಂದ ಹಾಗೆ ತಕೊಳ್ಬಹುದು. ಇದು ಇದು ಅದೇ ನೀವು ಸೀಸ್ಕೇಪ್ ಲ್ಯಾಂಡ್ಸ್ಕೇಪ್ ಹೇಳ್ಬೋದು. ಬಟ್ ಅಗೈನ್ ನನಗೆ ಅದೇ ನನ್ನ ಟ್ರೆಕ್ಕಿಂಗ್ ಹೋಗುವಂತ ಪ್ರದೇಶಗಳದ್ದು ಮನಸ್ಸಿನಲ್ಲಿ ಇನ್ಸ್ಪಿರೇಷನ್ ನಲ್ಲಿ ಮಾಡಿದಂತ ಒಂದು ಗುಡ್ಡಗಾಡು ಪ್ರದೇಶದ್ದೇ ವಾಟರ್ ಫಾಲ್ಸ್, ಅದಕ್ಕೆ ಬೇಕಾದ ಎಫೆಕ್ಟ್ಗಳನ್ನು ಕೊಟ್ಟುಕೊಂಡು ಮಾಡಿದಂಥದ್ದು. ಅಥವಾ ಒಂದು ಹೋಟೆಲ್ ರೂಮ್ ನಲ್ಲಿ ಕೂತು ಎದುರೇ ಕಾಣುವಂಥದ್ದು ಇಷ್ಟು ಪ್ಲೇಸ್ ಅನ್ನು ನೀವು ಗ್ಲಾಸ್ ಅಂತಾನು ತಗೊಳ್ಬಹುದು. ಹೋಟೆಲ್ ರೂಮಿನ ಗ್ಲಾಸ್ ಕ್ಲೀನ್ ಇಲ್ಲ ಅಂತ ತಕೊಳ್ಳಿ, ಇದು ಕ್ಲೀನ್ ಆಗಿರುವ ಗ್ಲಾಸ್ ಇಂದ ಕಾಣುವಂತ ಇದು ಹಾಗೂ ತಕೊಳ್ಬಹುದು.
ಇದು ಒಂದು ಡಿಫ್ರೆಂಟ್ ಆಗಿದೆ.
ಅಲ್ಲ, ಇದು ಆಕ್ಚುಲಿ ಈಗ ಲೇಟೆಸ್ಟ್. ಇದರಲ್ಲಿ ನಾನು ಸ್ವಲ್ಪ ಸಬ್ಜೆಕ್ಟ್ ಹೌಸ್ ಸೀರೀಸ್ ತರಲಿಕ್ಕೆ ಮಾಡಿದ್ದು. ಅದರದ್ದೇ ಎಲಿಮೆಂಟ್ ತಕೊಂಡು ನೆಗೆಟಿವ್ ಸ್ಪೇಸ್ ಜಾಸ್ತಿ ಕೊಟ್ಟು ಫಿನಿಶ್ ಮಾಡಿದ ಒಂದು ವರ್ಕ್ ಇದು. ಇದು ಸಹ ನೇಚರ್ನ ಮೇಲೆ, ಪ್ರಕೃತಿಯ ಮೇಲೆ ಅಮೂರ್ತ ರೂಪದಲ್ಲಿ ಪ್ರಕೃತಿ.
ಇದು ಆಗ ನೋಡಿದ ಹಾಗೆ ಅದೇ ಆ ಗುಡ್ಡಗಾಡು ಪ್ರದೇಶದ ಒಂದು ಲ್ಯಾಂಡ್ಸ್ಕೇಪ್, ಬಟ್ ಸೂರ್ಯನ ಇನ್ನೊಂದು ಹೊತ್ತು ಅಂದ್ರೆ ಒಂದೊಂದು ಸಲ ನಮಗೆ ಇದೇ ಕಲರ್ಸ್ ಸಿಗ್ತದೆ. ಅದನ್ನು ತಕ್ಕೊಂಡು ವೈಬ್ರೆಂಟ್. Thank you. ಹಾಗೆ ಆ ಸೂರ್ಯನ ಮೂಮೆಂಟ್ ನಲ್ಲಿ ನಾವು ದಿನದ ಒಂದು ಕೆಲವು ಗಳಿಗೆಯಲ್ಲಿ ಕೆಲವು ಕಲರ್ಸ್ ಬರ್ತದೆ. ಆ ತರ ಆ ಒಂದು ಇದರಲ್ಲಿ ಈ ಚಿತ್ರವನ್ನು ಮಾಡಿದ್ದೆ.
ನೋಡ್ತಾ ಇದ್ರೆ ಈ ತರ ಒಂದು ಮತ್ತೆ
ಹೌದು, ಫಾಲ್ಸ್ ಫಾರೆಸ್ಟ್ ಅಂದ್ರೆ ಯಾರು ಜನಗಳು ಹೋಗದಿರುವಂತ ಫಾಲ್ಸ್ ಅದು. ಟೋಟಲ್ ಏನ್ ಅಲ್ಲಿ ಏನು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಆ ತರ. ಇದರಲ್ಲಿ ಇದು ಅದೇ ತರದ ಒಂದು ಪ್ರಕೃತಿ ದೃಶ್ಯ. ಇದೊಂದು ಮಾತ್ರ ನಾನು ಸಬ್ಜೆಕ್ಟ್ ಇಟ್ಕೊಂಡೇ ಮಾಡಿದಂತ ಚಿತ್ರಕಲೆ. ಬಾಂಬೆ ಅಂತ ಹೇಳಿ ಮಾಡಿದ್ದು, ಸಿಟಿಸ್ಕೇಪ್, ಪರ್ಟಿಕ್ಯುಲರ್ಲಿ ಬಾಂಬೆ. ನಾನು ಬಾಂಬೆಯಲ್ಲಿದ್ದ ಸಮಯದಲ್ಲಿ ಸುಮಾರು ಸಲ ಎಲಿಫೆಂಟ್ ಕೇವ್ಸ್ಗೆ ಹೋಗುವ ಪ್ರಸಂಗ ಬಂದಿತ್ತು. ಎಲಿಫೆಂಟ್ ಕೇವ್ಸ್ ಇಂದ ತಿರ್ಗಾ ಬಾಂಬೆ ಗೇಟ್ ಆಫ್ ಇಂಡಿಯಾಕ್ಕೆ ಬರುವಾಗ ಬೋಟಿಂದ ಹೇಗೆ ಕಾಣ್ತದೆ ಹೇಳುದೊಂದು ಮನಸ್ಸಿನಲ್ಲಿ ಇದ್ದದನ್ನು ಇಟ್ಕೊಂಡು ಮಾಡಿದ್ದು. ಅಲ್ಲಿರುವ ತಾಜ್ ಮಹಲ್ ಬಿಲ್ಡಿಂಗ್ ಮಾತ್ರ ಹಾಕ್ಲಿಲ್ಲ ಅಷ್ಟೇ. ಮೇಲೆ ಬಿಲ್ಡಿಂಗು ಸಮುದ್ರದಲ್ಲಿ ಅಲೆಗಳಿಲ್ಲದ ಸಮಯದಲ್ಲಿ ರಿಫ್ಲೆಕ್ಷನ್ ಬರ್ತದೆ, ಅದನ್ನು ಇಟ್ಟುಕೊಂಡು ಮಾಡಿದಂತ ಒಂದು ಸಿಟಿಸ್ಕೇಪ್. ಅದರೊಟ್ಟಿಗೆ ಏನಂದ್ರೆ ನನಗೆ ತುಂಬಾ ಖುಷಿ ಸಂತೋಷ ಕೊಟ್ಟಂತ ಒಂದು ಸಿಟಿ ಬಾಂಬೆ. ಬಾಂಬೆ ಹೇಳುವಂತ ಎಷ್ಟು ಸ್ಟ್ರಾಂಗ್ ಹೇಳುವುದನ್ನು ನಾನು ಇದರಲ್ಲಿ ತೋರಿಸ್ತೇನೆ. The strong in the beautiful Bombay ಅಂತ.
ಕಲರ್ ಸ್ಕೀಮ್ ನೋಡಿದ್ರೆ ಬಾಂಬೆ ಕಲರ್ ಕಾಣುತ್ತೆ. ಸೇಮ್ ಕಲರ್ ಸ್ಕೀಮ್ ನಾವು ಬಾಂಬೆ.
ಹೌದು.
Thank you sir.
Thank you. ನಮಸ್ಕಾರ.
ಚಿತ್ರಕಲೆ ಬಗ್ಗೆ ಇಷ್ಟೊತ್ತು ಕೆಲವು ಮಾಹಿತಿ ಮತ್ತು ಇದನ್ನು ನಿಮಗೆ ಒದಗಿಸಿಕೊಡಲು ಪ್ರಯತ್ನ ಪಟ್ಟಿದ್ದೇನೆ. ತಮಗೆ ಇದು ಸಂತೋಷ ಕೊಟ್ಟಿದೆ, ಖುಷಿ ಆಗಿದೆ ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಶೇರ್ ಮಾಡಿ.
ಧನ್ಯವಾದ.